ಬಂಧುಗಳೇ ನಮಸ್ಕಾರ. ಬರೋಂಥ ಹತ್ತೊಂಬತ್ತನೇ ತಾರೀಕಿಗೆ ನೂಲು ಹುಣ್ಣಿಮೆ ಇದೆ. ಅಂದರೆ ನೂಲು ಅಂತಂದರೆ ದಾರ ಅಂತ ಹೇಳ್ತೀವಿ ನಾವು, ಆಯಿತಾ? ನೂಲು ಹುಣ್ಣಿಮೆ ದಿನ ಬರೋಂಥದ್ದೇ ರಾಖಿ ಹಬ್ಬ, ರಕ್ಷಾಬಂಧನ. ವಿಧ ವಿಧವಾದಂಥ ಬಣ್ಣ ಬಣ್ಣ ಆದಂಥ ರಾಖಿಗಳನ್ನು ನಾವೇನು ಮಾಡ್ತೀವಿ, ಪರಸ್ಪರ ಒಬ್ರಿಗೊಬ್ರಿಗೆ ಕಟ್ತೀವಿ. ಪರಸ್ಪರ ಒಬ್ರಿಗೊಬ್ರಿಗೆ ಕಟ್ಟಿ ನಾವು ನಿಮಗೆ ರಕ್ಷಣೆ ಮಾಡ್ತೀವಿ, ರಕ್ಷಣಾತ್ಮಕವಾಗಿರ್ತೀವಿ. ಪರಸ್ಪರ ಒಬ್ರಿಗೊಬ್ರು ರಕ್ಷಣೆಯಿಂದ ಇರಬೇಕು ಅನ್ನೋ ಕಾರಣಕ್ಕಾಗಿ ನಾವೇನು ಮಾಡ್ತೀವಿ, ರಕ್ಷೆಗಳನ್ನು ಕಟ್ತೀವಿ. ಆದರೆ ಇವತ್ತಿನ ದಿವಸ ಮಾರುಕಟ್ಟೆಯಲ್ಲಿ ಎಂತೆಂಥ ರಾಖಿಗಳು ಬಂದಿದೆ ಅಂದರೆ ಪ್ಲಾಸ್ಟಿಕ್ಕಿಂದು, ಇನ್ಯಾವುದೋ ಮೆಟಲ್ದು, ಬಂಗಾರದ್ದು ಎಲ್ಲ ರೀತಿಯ ರಾಖಿಗಳು ಇವತ್ತು ನಾವು ಮಾರುಕಟ್ಟೆಯಲ್ಲಿ ನೋಡ್ತಾ ಇದ್ದೀವಿ, ಸಿಗುತ್ತೆ. ಆದರೆ ಇದು ನಿಜವಾಗ್ಲೂ ರಕ್ಷಾಬಂಧನ ಅಂದರೆ ನೂಲು ಹುಣ್ಣಿಮೆ ಅಂತ ಏನು ಹೇಳ್ತೀವಿ, ನೂಲು ಅಂದರೆ ರೇಷ್ಮೆ ದಾರ, ರೇಷ್ಮೆ ದಾರದಿಂದ ಮತ್ತು ರೇಷ್ಮೆಯ ಒಂದು ಲಡಿ ಅಂತ ಬರುತ್ತೆ, ಅದರಿಂದ ತಯಾರು ಮಾಡಿಸಿ ಮಾಡಿದರೆ ಮಾತ್ರ ಅದು ನಿಜವಾದ ರಾಖಿ ಆಗುತ್ತೆ. ಬಣ್ಣ ಬಣ್ಣದ್ದು, ಫ್ಯಾನ್ಸಿದು, ಪ್ಲಾಸ್ಟಿಕ್ಕಿಂದು ಇವೆಲ್ಲವೂ ರಾಖಿಗಳು ರಾಖಿ ಆಗೋದಿಲ್ಲ, ಅದು ಒಂಥರ ಬ್ಯಾಂಡ್ ಥರ ಆಗುತ್ತೆ. ನಿಜವಾದ ರಾಖಿ ಅಂತಂದರೆ ನೂಲಿನಿಂದ ತಯಾರಿಸಬೇಕು. ಹಾಗಾಗಿನೇ ನೂಲಿನಿಂದ ತಯಾರಿಸೋಂಥ ರಾಖಿನೇ ನಾವು ಕಟ್ಟಬೇಕು. ಆ ಕಾರಣಕ್ಕಾಗಿ ನಾವು ಹೇಳೋಂಥದ್ದು ನೂಲು ಹುಣ್ಣಿಮೆ ಅಂತೇಳಿ. ಆ ನೂಲು ಹುಣ್ಣಿಮೆ ಅಂತೇಳಿ ಹಾಗಾಗಿ ಹೇಗೆ ನಾವು ನೂಲು ನೂಲಿನಿಂದ ರಾಖಿಯನ್ನು ತಯಾರಿಸ್ಬೋದು ಅಂತೇಳಿ ಒಂದು ಒಂದು ಪ್ರಾತ್ಯಕ್ಷಿಕತೆ ನಾವು ನೋಡೋಣ. ನೋಡಿ, ಇದು ಲಡಿ ಮಾರ್ಕೆಟಲ್ಲಿ ಸಿಗುತ್ತೆ ರೇಷ್ಮೆದು, ಆಯಿತಾ? ಇದನ್ನ ಈ ರೀತಿ ಕಟ್ ಮಾಡೋಂಥದ್ದು. ಇದನ್ನ ಈ ರೀತಿ ಕಟ್ ಮಾಡಿದೆ, ಅಲ್ಲೇ ಈ ರೀತಿ ಕಟ್ ಮಾಡಿದೆ. ಇದನ್ನ ನಮಗೆ ರಾಖಿ ಎಷ್ಟು ದಪ್ಪ ಬೇಕಾಗುತ್ತೆ ಅನ್ನೋದಕ್ಕೆ ಇದನ್ನು ಬಿಡಿಸ್ಕೋಬೇಕು. ನೋಡಿ, ಬಿಡಿಸ್ಕೊಂಡಿದ್ದಕ್ಕೆ ಇಷ್ಟು ಸಾಕಾಗುತ್ತೆ ನಮಗೆ, ಇದು ರಾಖಿ ಮಾಡಲಿಕ್ಕೆ ಸಾಕಾಗುತ್ತೆ. ಇದು ನೋಡಿ, ಇದು ಉದ್ದ ಲಡಿ, ಇದು ಮಾರುಕಟ್ಟೆಯಲ್ಲಿ ಸಿಗುತ್ತೆ ದಾರ. ನಮಗೆ ಕೈಗೆ ಎಷ್ಟು ಕಟ್ಟು ಕಟ್ಟಬಹುದು ಅಷ್ಟನ್ನ ನಾವು ಮಾತ್ರ ಇಲ್ಲಿ ಕಟ್ ಮಾಡ್ಕೊಂಡ್ರೆ ಆಯಿತು. ಅದನ್ನೇ ಇಲ್ಲಿ ಕಟ್ ಮಾಡಿದೆ, ಇಲ್ಲಿ ಕಟ್ ಮಾಡಿದೆ. ಮತ್ತೆ ಇದು ದಪ್ಪ ಇದೆ, ಇದು ನಮಗೆ ಎಷ್ಟು ಬೇಕಾಗುತ್ತೆ ಅಷ್ಟನ್ನ ಅಷ್ಟೇ ನಾವು ಬಿಡಿಸ್ಕೋಬೇಕು, ಅಷ್ಟು ಬಿಡಿಸ್ಕೊಂಡಿರೋಂಥದ್ದು. ಈಗ ನೋಡಿ ಎಷ್ಟು ಸುಲಭ ಇದೆ. ಇದನ್ನೇನು ಮಾಡೋಂಥದ್ದು, ಹೀಗೆ ಎರಡು ಫೋಲ್ಡ್ ಮಾಡೋದು, ಕರೆಕ್ಟಾಗಿ ಮಧ್ಯೆ ಆಯಿತು, ಆಯಿತಾ? ಈ ಥರ ನೆಲದ ಮೇಲೆ ಇಡೋಂಥದ್ದು, ಇದು ಈ ಥರ ನೆಲದ ಮೇಲೆ ಇಡೋಂಥದ್ದು. ಇಲ್ಲಿ ನೋಡಿ, ಈಗ ಇದೆಲ್ಲ ನಾವು ನೂಲನ್ನು ಕಟ್ ಮಾಡಿದ್ದೀವಿ, ರೇಷ್ಮೆ ನೂಲು ಇದನ್ನು, ಆಯಿತಾ? ಇದನ್ನು ಇಲ್ಲಿ ಇಡೋಂಥದ್ದು ನೋಡಿ, ಇಲ್ಲಿ ಇಡೋದು ಕರೆಕ್ಟಾಗಿ ಆಯಿತಾ? ಎಷ್ಟು ಸುಲಭ ಇದೆ. ಆಮೇಲೆ ಇವೆರಡನ್ನು ಸೇರಿಸ್ಕೊಂಡು ಇದ್ರ ಒಳಗೆ ಸೇರಿಸೋದು ನೋಡಿ, ಇದ್ರ ಒಳಗೆ ಆಯಿತಾ, ಇದ್ರೊಳಗೆ ಸೇರಿಸೋದು ಆಯಿತಾ? ಇಂಥ ಬಂತ ಈ ಥರ ಸೇರಿಸೋಂಥದ್ದು, ಈ ಥರ ಸೇರಿಸೋದು. ಸೇರಿಸಿ ಸ್ವಲ್ಪ ಟೈಟ್ ಮಾಡಿದರೆ ಆಯಿತು, ಆಯಿತಾ? ಇದನ್ನೇನು ಮಾಡೋಂಥದ್ದು, ಇದನ್ನು ಹಿಂಗೆ ಒಳಗೆ ಸೇರ್ಸೋಂಥ, ಆ ಕಡೆ ಈ ಕಡೆ ಎರಡೂ ಪಕ್ಕ ಬರಬೇಕು, ಎರಡೂ ಪಕ್ಕ ಬರಬೇಕು, ಆಯಿತಾ? ಎರಡೂ ಪಕ್ಕ ಬಂದರೆ ಅವಾಗ ರಾಖಿ ಟೈಟಾಗಿ ಕೂರುತ್ತೆ ಅದು, ಆಯಿತಾ? ನೋಡಿ, ಎರಡೂ ಪಕ್ಕ ಬಂತು. ಸ್ವಲ್ಪ ಕ್ಲೀನಾಗಿ ಫಿನಿಶಿಂಗ್ ಮಾಡಿಕೊಡ್ಬೇಕು, ಮಾಡಬೇಕು ನಾವು, ಆಯಿತಾ? ಸೊ ಫಿನಿಶಿಂಗ್ ಮಾಡಬೇಕು ಅಂದರೆ ಸ್ವಲ್ಪ ಟೈಟಾಗಿ ಎಳೆದ್ರೆ ಆಯಿತು, ಬಂತಾ? ಈಗ ರಾಖಿ ತಯಾರಾಯಿತು. ಇದಾದಮೇಲೆ ಏನು ಮಾಡಬೇಕು ನಾವು, ಇದನ್ನು ಈ ಥರ ಕಟ್ಟಬೇಕು, ಮತ್ತು ಎಲ್ಲಿ ಲೂಸ್ ಆಗಬಾರ್ದು ಅಂತೇಳಿ ಒಂದು ಗಂಟು ಹಾಕಿದರೆ ಆಯಿತು, ಈ ಥರ ಗಂಟು. ನೋಡಿ ಎಷ್ಟು ಸುಲಭವಾಗಿ ರಾಖಿ ತಯಾರಾಯಿತು. ಒಂದು ಸ್ವಲ್ಪ ಫಿನಿಶಿಂಗ್ ಬರಬೇಕಂದ್ರೆ ನೋಡಿ, ಇದೊಂದು ಸ್ವಲ್ಪ ಹಿಂದೆ ಮುಂದೆ ಆಗಿದೆ. ಫಿನಿಶಿಂಗ್ ಬಂದು ಬರಬೇಕು ಅಂದರೂ ಒಂದು ಕತ್ರಿ ತಗೊಂಡು ಈ ಥರ ಕ್ಲೀನಾಗಿ ಕಟ್ ಮಾಡಬೇಕು.
ಆಯಿತಾ? ಈ ಕ್ಲೀನಾಗಿ ನೋಡಿ, ಈ ಕ್ಲೀನಾಗಿ ಕಟ್ ಮಾಡಿದ್ವಾ ಒಂದು ರಾಖಿ ತಯಾರಾಗ್ಬಿಡ್ತು. ಒಂದು ರಾಖಿ ಎಷ್ಟು ಚೆನ್ನಾಗಿ ತಯಾರಾಗ್ಬಿಡ್ತು. ಇದು ಇದೇ ಇದು ನಿಜವಾದ ರಾಖಿ. ಇದು ಇದು ನೂಲು ಹುಣ್ಣಿಮೆ ಅಂತಂದರೆ ರಾಖಿ, ನಿಜವಾದ ರಾಖಿ ಅದು. ಎಲ್ರಿಗೂ ಅರ್ಥ ಆಯ್ತಲ್ವಾ? ನಮಸ್ಕಾರ. ರಕ್ಷೆಗಳು ತಯಾರಾಗಿದೆ, ನಮ್ಮ ಮಕ್ಕಳೇ ತಯಾರು ಮಾಡಿದ್ದಾರೆ. ನಮ್ಮ ಮಕ್ಕಳುಗಳು ಹೊಂಗಿರಣ ಶಾಲೆ ಅಂದರೆ ಹೊಂಗಿರಣ ಪಬ್ಲಿಕ್ ಸ್ಕೂಲ್ ಚಿತ್ರದುರ್ಗ, ಈ ಶಾಲೆಯ ಮಕ್ಕಳು ಎಷ್ಟು ಚೆನ್ನಾಗಿ ರಾಖಿಯನ್ನು ತಯಾರು ಮಾಡ್ತಾ ಇದ್ದಾರೆ ನೋಡಿ. ನೂಲು ಹುಣ್ಣಿಮೆ ದಿನ ರಕ್ಷಾಬಂಧನ ಆಚರಣೆ ಮಾಡಲಿಕ್ಕೆ ಮಕ್ಕಳು ಸ್ವತಃ ತಾವೇ ರಕ್ಷೆಗಳನ್ನು ತಯಾರಿಸಿ ಅದನ್ನೇ ಉಪಯೋಗಿಸ್ಕೊಂಡು ರಕ್ಷಾಬಂಧನ ಅಂದರೆ ರಾಖಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ನೋಡಿ, ಹೊಂಗಿರಣ ಶಾಲೆಯ ಮಕ್ಕಳು ಹೇಗೆ ರಾಖಿಯನ್ನು ತಯಾರಿಸಿದ್ದಾರೆ. ರಾಖಿ ತಯಾರಿಸಲಿಕ್ಕೆ ದಾರ ಕಟ್ ಮಾಡ್ತಾ ಇದ್ದಾರೆ, ನೂಲನ್ನು ಕಟ್ ಮಾಡ್ತಾ ಇದ್ದಾರೆ ರಾಖಿ ತಯಾರಿಸಲಿಕ್ಕೆ. ಹ್ಞೂ ಈಗಾಗಲೇ ನೋಡಿ ಎಷ್ಟು ಚೆನ್ನಾಗಿ ರಾಖಿಯನ್ನು ತಯಾರಿಸಿದ್ದಾರೆ. ಹಾಂ, ನೋಡಿ ಮಕ್ಕಳು ತಯಾರಿಸಿರೋಂಥ ರಾಖಿಗಳು.